ಇದು ಕುಣಪ ಸರ್ ಸಪ್ತ ಪ್ರಾಣಿ ಎಂದು ಗೊಬ್ಬರ ಮಾಡಿರ್ತಕ್ಕಂಥದ್ದು ಸರ್ ಇದನ್ನ ಸಚಿನ್ ಸದಾಶಿವ ಕಬ್ಬುರ್ ಅಂತೇಳಿ ಮುಂದೆ ಸರ್ ಅವರು ಹಾನಗಲೋರು ಅವರ ಮಾರ್ಗದರ್ಶನದಲ್ಲಿ ನಾನು ಜಾತಿ ಹಾಕಲು ಮೂವತ್ತು ಎಕರೆ ಮೈಂಟೈನ್ ಮಾಡ್ ಸರ್ ಇದು ಏನಾಗುತ್ತೆ ಅಂದ್ರೆ ಮೂವತ್ತು ದಿನಕ್ಕೆ ರೆಡಿ ಆಗುತ್ತೆ ಸರ್ ಇದರಲ್ಲಿ ಮೆಟೀರಿಯಲ್ ಏನಪ್ಪಾ ಅಂದ್ರೆ ಒಂದು ಮೂಳೆ ಸತ್ತನು ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಕರಿಗಿರೋದು ಈ ವರ್ಷ ಎಷ್ಟು ನೂರ್ ನಮ್ದು ಸ್ಪ್ರೇ ಒಂದೇ ಸ್ಪ್ರೇ ಮಾಡಿ ಯಾಕಂದ್ರೆ ಮಳೆ ಇರೋದನ್ನ ಮಾಡಕ್ ಆಗ್ಲಿಲ್ಲ ಮತ್ತೆ ಹತ್ ಹದಿನೈದು ಕ್ವಿಂಟಲ್ ಅಡಿಕೆ ರೈಸ್ ಹೌದು ಸರ್ ಮಳೆಗಾಲದಲ್ಲಿ ಬೇಕಂದ್ರೆ ಒಂದು ಬೋರ್ಡು ಸಿಂಪಡಣೆ ಮಾಡಕ್ ಬರುತ್ತೆ ಏಳು ವರ್ಷ ಪ್ಲಾಟ್ನೊಳಗೆ ಈ ಮಟ್ಟದ ಅಡಿಕೆ ಬರುತ್ತೆ ಗೋಮೂತ್ರ ಇದನ್ನು ನಾವು ಇದರಲ್ಲಿ ಗೋಮೂತ್ರ ತೆಗೆದು ಇದನ್ನು ತೆಗೆದು ಕಕ್ಕಂದು ಸ್ಟಾಕ್ ಇಟ್ಕೊಂಡಿರ್ತೀವಿ ಇದನ್ನು ನಮ್ಗೆ ಯಾವಾಗ ಬೇಕು ಯೂಸ್ ಮಾಡ್ತೀವಿ ಇದನ್ನು ಆಮೇಲೆ ಇದರಲ್ಲಿ ಗರ್ಭಚೀಲದ ನೀರು ಅಂತ ಕೊರೇನು ಆಗ್ತದಲ್ಲ ಆ ಟೈಮಲ್ಲಿ ಚೀಲದ ಆಚೆ ನೀರು ನೀರು ಇದರಲ್ಲಿದೆ ಇದು ಮಜ್ಜಿಗೆ ಸ್ಟಾಕ್ ಮಾಡಿರ್ತೀವಿ ನಾವು ಇದರಲ್ಲಿ ತಾಮ್ರದ್ದು ತಂತಿ ಅಂತ ವೇಸ್ಟ್ ಇರ್ತಾರಲ್ಲ ಅದನ್ನ ಹಾಕಿ ಇದರಲ್ಲಿ ಇಟ್ಟಿರ್ತೀವಿ ನಾವು ಬೇಕಾದಾಗ ಅಡಿಕೆಗೆ ಯೂಸ್ ಮಾಡೋಕೆ ಇಟ್ಕೊಂಡಿರ್ತೀವಿ ಇದನ್ನು ಸರ್ ಇದು ಇವು ಮನೆಯಲ್ಲಿ ಮಾಡ್ತಕ್ಕಂಥ ಸಾವಯವ ವಸ್ತುಗಳನ್ನು ನಾವೇ ಮನೆಯಲ್ಲಿ ಸಿಗ್ತಕ್ಕಂಥದ್ದನ್ನು ಹಾಕಿ ನಾವು ಹೊಡಿದ್ದೇವೆ ಇದು ಪಂಚಗವ್ಯ ಸರ್ ಪಂಚಗ ದಶಕವ್ಯ ಇದು ಪೋಷಕ ಮಿತ್ರವ್ಯ ಅಂತ ನ್ಯೂಟ್ರೆಂಟ್ ವ್ಯಾಲ್ಯೂ ಅಂತೇಳಿ ಇದು ಕುಣಪಜಲ ಸರ್ ಸತ್ತ ಪ್ರಾಣಿ ಗೊಬ್ಬರ ಮಾಡಿರ್ತಕ್ಕಂಥದ್ದು ಇದು ಜೀವಾಮೃತ ಸರ್ ಸ್ವಲ್ಪ ಅದು ಮಳೆ ಆಗಿರೋದ್ರಿಂದ ನಾವು ಅದನ್ನ ಜಲ್ದಿ ಇದು ಮಾಡೋಕ್ಕಾಗಲಿಲ್ಲ ಆಮೇಲೆ ಇದು ಗೋಮೂತ್ರ ಸರ್ ಇದು ಒಂದು ಸರ್ ಇದನ್ನೆಲ್ಲ ನಿಮಗೆ ಯಾರು ಹೇಳ್ತಾರೆ ಸರ್ ಇದನ್ನು ಸಚಿನ್ ಸದಾಶಿವಪ್ಪ ಕಬ್ಬೂರು ಅಂತೇಳಿ ಅಣೆಮನಲ್ಲ ಸರ್ ಅವರು ಹಾನಗಲ್ಲರು ಅವರ ಮಾರ್ಗದರ್ಶನದಲ್ಲಿ ನಾನು ಇದನ್ನು ಇಷ್ಟೆಲ್ಲ ಒಂದು ಹದಿನೈದು ಅವ್ರದ್ದು ಪ್ರೋಗ್ರಾಮ್ ಅಟೆಂಡ್ ಆಗ್ಯೆನ್ ಸರ್ ಅಲ್ಲ ಅಂದರೆ ಮೂರು ದಿವಸದ ಕಾರ್ಯಕ್ರಮನ ಎರಡು ದಿಸ ಕಾರ್ಯಕ್ರಮವೇ ಕನ್ವರ್ಟ್ ಮಾಡಿ ಎರಡು ದಿವಸದಲ್ಲಿ ಅವರು ಹಲವಾರು ರೈತರಿಗೆ ಮಾರ್ಗದರ್ಶನ ಕೊಡ್ತಾರೆ ಆ ಮಾರ್ಗದರ್ಶನ ನಾನೇ ಇದನ್ನು ಫಸ್ಟ್ ನಮ್ಮ ಮನೆಯಲ್ಲಿ ನಮ್ಮ ಜಮೀನೀರು ಮಾ ಮಾಡ್ಕೊತೇ ಬೇರೆಯವರಿಗೆ ಕೇಳಿದರಿಗೆ ಹೇಳ್ತದ್ ಸರ್ ಇದನ್ನು ಅವರ ಮಾರ್ಗದರ್ಶನ ನಾವು ಮಾಡ್ತೀನಿ ಅದ್ರ ಜೊತೆ ಪ್ರಸನ್ನ ಸರ್ ಬರೋದಾರೆ ಅವರು ಮಾ ಫಸ್ಟ್ ಅವರೇ ನಮಗೆ ಸಚಿನ್ ಸರ್ ಸರ್ನ ಮೀಟ್ ಮಾಡ್ಕೊ ಪರಿಚಯ ಮಾಡಿಕೊಟ್ಟಿದ್ದು ಅಲ್ಲಿಂದ ಅವ್ರ ಮಾರ್ಗದರ್ಶನ ಬೆಳೀತಾನೆ ಸರ್ ಸುಮಾರು ಒಂದು ಆರು ವರ್ಷ ಆಯ್ತು ಸರ್ ನಿಮಗೆ ಅನುಕೂಲ ಅನುಕೂಲ ಆಗಿದೆ ಸರ್ ರಿಸಲ್ಟ್ ಇದೆ ಸರ್ ಭೂಮಿ ಫಲವತ್ತತೆ ಆಗಿದೆ ಗಿಡನೂ ಚೆನ್ನಾಗಿದೆ ಡೆವಲಪ್ ಆಗ್ತಾ ಇದಾವೆ ನನಗೆ ಒಂದು ರಿಸಲ್ಟ್ ಏನಪ್ಪ ಅಂತಂದರೆ ನಾವು ಮೊದಲು ರಾಸಾಯನಿಕದ ಬೆಳೆಯೋಕೆ ಗಿಡಗಳು ಚೇಂಜ್ ಇದ್ವು ಈಗ ಬೆಳೆ ಹಾಕಿದ ಮೇಲೆ ಈ ಗೊಬ್ಬರ ಈ ನಾವೇ ತಯಾರು ಮಾಡ್ತಕ್ಕಂಥ ಗೊಬ್ಬರದಲ್ಲಿ ಚೆನ್ನಾಗಿ ಗಿಡನೂ ಹೆಲ್ತಿಯಾಗಿರ್ತವೆ ಹಾಳಾಗಲ್ಲ ಈಗ ಒಂದು ಎರಡು ವರ್ಷದ ಹಿಂದೆ ಬರಗಾಲ ಅಂತ ಸರ್ ಆ ಟೈಮಲ್ಲಿ ನಮಗೆ ನೀರು ಕೊಡೋಕ್ಕಾಗ್ತದಿಲ್ಲ ಗಿಡಗಳಿಗೆ ಅದೇ ತೋಟದಲ್ಲಿ ನಮಗೆ ಇದನ್ನು ಬಳಸೋದ್ರಿಂದ ನಮಗೆ ಯಾವುದನ್ನು ನಮಗೆ ಎಫೆಕ್ಟ್ ಆಗಿಲ್ಲ ಸರ್ ಚೆನ್ನಾಗಿದೆ ಗಿಡಗಳು ಏನು ಗಿಡ ಹಾಳಾಗಿಲ್ಲ ಸರ್ ಅದೇ ಹೋಗಿದ್ರೆ ನಮ್ಮ ಗಿಡ ಕಳ್ಕೋಬೇಕಾಗಿತ್ತು ಇವತ್ತು ಇದು ಮಾಡೋದರಿಂದ ನಮಗೆ ಅನುಕೂಲ ಆಗಿದೆ ಸರ್ ಇವಾಗ ರಾಸಾಯನಿಕ ಜೈವಿಕಕ್ಕೂ ಏನು ಡಿಫ್ರೆನ್ಸ್ ಸರ್ ರಾಸಾಯನಿಕ ಅಂತಂದರೆ ಭೂಮಿಯಲ್ಲಿ ಅದು ಏನೂ ತಪ್ಪಿಲ್ಲ ಸರ್ ರಾಸಾಯನಿಕ ಎಷ್ಟು ಬಳಕೆ ಬಳಸಬೇಕು ಆದರೆ ಎತ್ತಿ ಹೆಚ್ಚು ಬಳಸೋದ್ರಿಂದ ಭೂಮಿ ಹಾಳಾಗ್ತಾಯಿದೆ ಸರ್ ಇದನ್ನು ಬಳಸೋದ್ರಿಂದ ನಮಗೆ ಫಲವತ್ತತೆ ಜಾಸ್ತಿ ಆಗುತ್ತೆ ಸರ್ ಈಗ ಅದಕ್ಕೂ ಇದಕ್ಕೂ ಹೋಲಿಸಿದರೆ ನಿಮಗೆ ಇದ್ದು ಪ್ರಮಾಣ ಆದಾಯ ಪ್ರಮಾಣ ಸರ್ ನಾವು ಈಗ ಏನಾಗಿದೆ ಅಂತ ನಮ್ಮಲ್ಲಿ ಎರಡನ್ನೂ ನಾವು ಮಾಡ್ತೀವಿ ಸರ್ ರಾಸಾಯನಿಕನೂ ಅಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದೀವಿ ಒಂದು ವರ್ಷದಾಗ ಒಂದು ಎರಡು ಟೈಮ್ ಕೊಡ್ತಾ ಇದೀವಿ ಅಡಿಕೆ ಗಿಡಕ್ಕೆ ರಾಸಾಯನಿಕನ ಆರು ತಿಂಗಳಿಗೊಂದು ಸಲ ಕೊಡ್ತಾ ಇದೀವಿ ಇದನ್ನು ಮಾತ್ರ ಕಂಟಿನ್ಯೂ ಅವು ಮಳೆಗಾಲ ಬರೋ ತನಕ ಕೊಡ್ತೀವಿ ಸರ್ ಮಳೆ ಬಂದಾಗ ನಿಲ್ಲಿಸ್ತೀವಿ ಇದನ್ನು ಹಾಕೋಕ್ಕಾಗಲ್ಲ ಅಂತೇಳಿ ಮಾಡ್ತೀವಿ ಇದನ್ನ ನಾವು ದಿಕ್ಕು ಪಾರ್ಮಲ್ ಆಗೈತಲ್ಲ ಹಾಕೋಕ್ಕಾಗಲ್ಲ ಮಳೆಗಾಲ ಮಳೆ ಮುಗಿದ ನಂತರ ಸ್ಟಾರ್ಟ್ ಮಾಡ್ತೀವಿ ಮತ್ತೆ ಇದನ್ನು ಇದರಿಂದ ರೈತರಿಗೆ ಏನು ಹೇಳಿ ಸರ್ ಒಳ್ಳೇದು ಅಂತ ಹೇಳ್ತೀನಿ ಸರ್ ಇದರಿಂದ ಮಾಡೋದ್ರಿಂದ ಒಳ್ಳೇದು ಸ್ವಲ್ಪ ಏನಪ್ಪ ಇದನ್ನ ಅಂದರೆ ನಮಗೆ ಸ್ವಲ್ಪ ಕಷ್ಟ ಅಷ್ಟೇ ಅವ್ರಿಗೆ ಮಾಡೋರಿಗೆ ಮಾಡೋ ಮಾಡ ಅಂತ ಏನು ಕಷ್ಟ ಅಲ್ಲ ಸರ್ ಅದು ಅನುಕೂಲ ಆಗುತ್ತೆ ಮಾಡ್ಬೋದು ಎಲ್ಲ ನಮ್ಮಲ್ಲೇ ಮನೆಯಾಗೆ ಇರ್ತಕ್ಕಂಥ ವಸ್ತುಗಳನ್ನು ಹಾಕಿ ಮಾಡೋಂಥ ಸರ್ ಒಂದು ಆಕಳು ಇದ್ರೆ ಸರ್ ಜಾತಿ ಆಕಳು ಮೂವತ್ತು ಎಕರೆ ಮೇಂಟೈನ್ ಮಾಡೋದು ಸರ್ ಒಂದೇ ಆಕಳು ಜಾತಿ ಆಕಳು ಒಂದು ಕನಿಕಾ ಅದು ಹಾಲು ಕೊಡೋಲ್ಲ ಅಂತ ಹೇಳಿದ್ರು ಬರೀ ಕಲ್ಟ್ ಆಗಿದ್ರು ನಡೀತದೆ ಸರ್ ಅದು ಗೋಮೂತ್ರ ನಮಗೆ ಸೆಗಣಿ ಬೇಕಷ್ಟೇ ಮೂವತ್ತು ಎಕರೆ ಮೇಂಟೈನ್ ಮಾಡ್ತವೆ ಸರ್ ಇವಾಗ ಈಗ ದಸಗ್ರವ್ಯ ಪೋಷಕಾಂಶ ದ್ರವ್ಯ ಕುಣಪ ಜಲ ಮೂರು ಮಾಡಿದೀರಿ ಇದನ್ನು ಹೇಗೆ ತಯಾರು ಮಾಡ್ತೀರಿ ಸರ್ ಅದು ದಶಗವ್ವ ನಾನು ಅದರಲ್ಲಿ ಸಗಣಿ ಗೋಮೂತ್ರ ತುಪ್ಪ ಮಜ್ಜಿಗೆ ಹಾಲು ಮೊಸರು ಆಮೇಲೆ ಬೋಧಿ ಎಳನೀರು ಆಮೇಲೆ ಹಣ್ಣು ಇದು ಹತ್ತು ಥರದ್ದನ್ನು ಹಾಕಿ ಸರ್ ಇದನ್ನು ನಾವು ಹದಿನೈದು ದಿವಸಕ್ಕೆ ರೆಡಿ ಆಗುತ್ತೆ ಸರ್ ಇದನ್ನು ನಾನು ಹೊಲಗಳಿಗೆ ಹದಿನೈದು ನಂತರ ರೆಡಿ ಮಾಡ್ಕೊಂಡು ಹೋಗ್ತೀನಿ ಸರ್ ದಿಸಕ್ಕೆ ಒಂದು ಎರಡರಿಂದ ಮೂರು ಸಲ ರೊಟೇಟ್ ಮಾಡ್ತೀವಿ ಒಂದು ದಿವಸ ರೊಟೇಟ್ ಮಾಡಿದರೆ ಓಕೆ ಏನು ತೊಂದರೆ ಇಲ್ಲ ಸರ್ ಇದು ನ್ಯೂಟ್ರೆಂಟ್ ವ್ಯಾಲ್ಯೂ ಅಂತೇಳಿ ಪೋಷಕಾಂ ದ್ರವ್ಯ ಅಂತೇಳಿ ಇದು ಏನಾಗುತ್ತೆ ಅಂದರೆ ಮೂವತ್ತು ದಿನಕ್ಕೆ ರೆಡಿ ಆಗುತ್ತೆ ಸರ್ ಇದರಲ್ಲಿ ಮೆಟೀರಿಯಲ್ ಏನಪ್ಪ ಅಂದರೆ ಮೂರು ಎಣ್ಣೆ ಕಾಳು ಮೂರು ತಳದ್ದು ಏಕದಳ ಮೂರು ತಳ್ದು ಜೋಳ ಧಾನ್ಯ ಇಷ್ಟನ್ನು ಹಾಕ್ಬಿಟ್ಟು ಇದನ್ನು ಇದರಲ್ಲಿ ಸಗಣಿ ಗೋಮೂತ್ರ ಎಕ್ಸಾಕ್ಟ್ ಅದಕ್ಕೆ ಬೇಕೇ ಬೇಕು ಸರ್ ಇಷ್ಟು ಎಲ್ಲ ಹಾಕ್ತೀವಿ ಅದಕ್ಕೆ ಕಂಪಲ್ಸರಿ ಸಗಣಿ ಗೋಮೂತ್ರ ಇದ್ದೇ ಇರುತ್ತೆ ಅದರಲ್ಲಿ ಇಷ್ಟನ್ನು ಹಾಕ್ತೀವಿ ಸರ್ ಅದರಲ್ಲಿ ಕುಣಪ ಜಲ ಒಂದು ಮೂವತ್ತು ಕೆ ಜಿ ಕರು ಏನೋ ಸತ್ತರೆ ತೊಂಬತ್ತು ದಿನಕ್ಕೆ ರೆಡಿ ಆಗುತ್ತೆ ಅದು ಒಂದು ಮೂಳೆ ಸತ್ತನು ಒಂದು ಫಿಫ್ಟಿ ಪರ್ಸೆಂಟ್ ಮೇಲೆ ಕರಿಗಿರ ಸರ್ ಅದು ಇದರಲ್ಲಿ ಕರು ಹಾಕಿದ ಮೇಲೆ ಹಣ್ಣು ಇಂಜಿನಿಯನ್ ಟ್ಯಾಬ್ಲೆಟ್ಸು ಸಗಣಿ ಗೋಮೂತ್ರ ಮಜ್ಜಿಗೆ ಒಂದು ಏನದಕ್ಕೆ ಬೇಕಾಗುತ್ತೋ ಫುಲ್ ಈ ಲೆವೆಲ್ಗೆ ಹಾಕ್ಬಿಟ್ಟು ಏರ್ ಬ್ಲಾಕ್ ಮಾಡ್ತೀವಿ ದಿನದ ನಂತರ ಇದನ್ನು ನಾವು ಡೈವರ್ಟ್ ಆಗಿರುತ್ತೆ ನೀರ ರೂಪದಲ್ಲಿ ಲಿಕ್ವಿಡ್ ರೂಪದಲ್ಲಿ ಆಗಿರುತ್ತೆ ಅದು ತೆಗೆದುಬಿಟ್ಟು ಸೊ ಸೋಸೆರ್ ಹಾಕ್ಬೋದು ಸೊ ಅಂಗನೂ ಹಾಕ್ಬೋದು ಇದನ್ನು ಮೂರನ್ನು ನಾವು ಸಪ್ರೇಟನ್ನು ಬಳಸ್ತೀವಿ ಮತ್ತು ಮೂರನ್ನು ಏಕಾಗಿ ಒಂದೇ ಇದರಲ್ಲಿ ಡ್ರಮ್ಮಲ್ಲಿ ಹಾಕ್ಬಿಟ್ಟು ಗಿಡಗಳಿಗೆ ಕೊಡ್ತೀವಿ ಸರ್ ಅದು ಹೇಗೆ ಕೊಡ್ತೀರಾ ಇದನ್ನು ಕೊಡ್ಬೇಕಾರೆ ಸರ್ ಒಂದು ಹತ್ತು ಒಂದು ಡ್ರಮ್ಮಿಗೆ ಇಪ್ಪತ್ತು ಲೀಟ್ರ್ ಹಾಕ್ಬೋದು ಒಂದು ಎಕರೆಗೆ ಅನ್ನೋ ಅದೇ ಥರ ಒಂದು ಅರವತ್ತು ಲೀಟ್ರ್ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಒಂದು ಡ್ರಮ್ಮಲ್ಲಿ ಹಾಕ್ಬಿಟ್ಟು ಇನ್ನೂರು ಲೀಟ್ರಲ್ಲಿ ಗಿಡಕ್ಕೆ ಒಂದು ಲೀಟ್ರನ್ನು ಕೊಡ್ತೀವಿ ಅದು ಕೊಡ್ಬೇಕಾರೆ ಯಾಕೆ ಕಡೆಗೆ ಹಸಿ ಇರುತ್ತೋ ಆ ಜಾಗಕ್ಕೆ ಮಾತ್ರ ಕೊಡ್ತೀವಿ ಅದನ್ನ ಒಣ ನೆಲಕ್ಕೆ ಹಸಿ ಮಾಡಿ ಕೊಡ್ತಾ ಇದೆಲ್ಲ ನೋಡಿ ಪ್ರಕಾಶನರು ಹೇಳಿದ್ದಾರೆ ಎಲ್ಲ ಚೆನ್ನಾಗೈತಿ ಚೆನ್ನಾಗಿ ಬರ್ತೈತೆ ಅಂದರು ಹಂಗಾಗಿ ನಾವು ಮಾಡಬೇಕು ಅಂತಲೇ ಎಲ್ಲ ರೈತರಿಗೂ ಹೇಳೋ ಎಲ್ಲ ರೈತರು ಮಾಡಲಿ ನಮ್ಮ ಬಿದರಳ್ಳಿ ಪ್ರಕಾಶನರು ಮಾಡಿದ್ದಾರೆ ಅದ್ಭುತವಾದ ಇಳುವರಿ ತೆಗಿತಿದ್ದಾರೆ ಅವರ ಮಾರ್ಗದರ್ಶನದಿಂದ ನಾವು ಮಾಡೋಣ ಅನ್ನೋದಕ್ಕೆ ನಮಸ್ಕಾರ ಆತ್ಮೀಯ ರೈತ ಬಾಂಧವ್ರೆ ಇವತ್ತು ನಾವು ಸವಳಂಗ ನಿಯರೆಸ್ಟು ಬಿದರಳ್ಳಿ ಅಂಥೇಳಿ ನಮ್ಮ ಪ್ರಕಾಶ್ ಅವ್ರದ್ದು ತೋಟ ನಾವು ವೀಕ್ಷಣೆಗೆ ಬಂದಿವಿ ವರ್ಷದಲ್ಲೇ ನಾವು ಹೆಚ್ಚು ಕಡಿಮೆ ಒಂದು ಮೂರು ಬಾರಿ ನಮ್ಮ ಈ ಪ್ಲಾಟ್ಗಳಿಗೆ ನಾವು ವಿಸಿಟ್ ಕೊಡ್ತಾ ಇರ್ತೀವಿ ಯಾಕಂದರೆ ಅವರು ನಮ್ಮ ಮಾರ್ಗದರ್ಶನದಲ್ಲಿ ಅಡಕೆಯನ್ನು ಬೆಳೀತಾ ಇರ್ತಾರೆ ಏನು ಅವರು ಯಾವ ರೀತಿ ಅವರು ಕಂಟಿನ್ಯೂ ಆಗಿ ಒಂದು ಆರು ವರ್ಷದಿಂದನೂ ನಮ್ಮ ಮಾರ್ಗದರ್ಶನ ಪಡೀತಾ ಇದ್ದಾರೆ ಅವರು ತೋಟದಲ್ಲಿ ಏನೇನು ವರ್ಕನ್ನು ಮಾಡಿದ್ರು ನಂತರ ಅವರು ಯಾವ ರೀತಿ ಬೆಳೆ ಬರ್ತಾ ಇದೆ ಅನ್ನೋದನ್ನು ನಾವು ಈ ಇವತ್ತು ನಾವು ಅಲ್ಲಿ ವೀಕ್ಷಣೆ ಮಾಡೋಣ ವರ್ಷ ಸರ್ ಈಗ ವರ್ಷನೇ ಹಂಗಾರೆ ಈಗ ಎಷ್ಟನೇ ವರ್ಷಕ್ಕೆ ನೀವು ಫಲ ತಗೊಂಡಿ ನಾಲ್ಕರಿಂದ ಐದನೇ ವರ್ಷ ಸರ್ ಈಗ ಎಷ್ಟನೇ ವರ್ಷದಿಂದ ಫಲ ಸ್ಟಾರ್ಟ್ ನಾಲ್ಕನೇ ಸ್ಟಾರ್ಟ್ ಆಗ್ತಿದ್ದೀನಿ ಅಷ್ಟು ಇಳುವರಿ ಐದನೇ ವರ್ಷಕ್ಕೆ ನಲವತ್ತೈದು ಕ್ವಿಂಟಲ್ ಸರ್ ನಲ್ವತ್ತೈದು ಕ್ವಿಂಟಲ್ ನಂತರ ಆರನೇ ವರ್ಷಕ್ಕೆ ಒಂದು ಅರವತ್ತೈದು ಕ್ವಿಂಟಲ್ ಸರ್ ಅರವತ್ತೈದು ಕುಂಟಲ್ ಈ ವರ್ಷ ಎಷ್ಟು ನೂರು ಕುಂಟಲ್ ನಿರೀಕ್ಷೆ ಆಯ್ತಾ ನಮ್ದು ನೂರು ಕುಂಟಲ್ ನಿರೀಕ್ಷೆ ಐತಿ ಏನೇನು ಮಾಡ್ತೀರಿ ಈಗ ನೀವು ಸ್ಟಾರ್ಟಿಂಗ್ನಿಂದ ಇದಕ್ಕೆ ಈಗ ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ನಾವು ಅವರು ಒಂದು ಗೂಗಲ್ ಟೆಸ್ಟ್ ಮಾಡ್ಸಿದ್ವಿ ಮಣ್ಣು ಸ್ಯಾಟಲೈಟ್ ಸ್ಯಾಟಲೈಟ್ ಟೆಸ್ಟಿಂಗ್ ಅಂತ ಮಾಡ್ತಾರ ಆ ಟೆಸ್ಟ್ ಅನ್ನ ಸ್ಯಾಟಲೈಟ್ ಟೆಸ್ಟ್ ಮಾಡಿಸಿ ರಿಪೋರ್ಟ್ ಅವರಿಗೆ ಅವರ ಮತ್ ಗೈಡ್ ಮಾಡ್ತೀನಿ ಆರು ತಿಂಗಳಿಗೆ ಒಂದ್ಸಲ ಗೊಬ್ಬರ ಹಾಕ್ಬೇಕು ಅಂತ ಹೇಳಿದ್ರೆ ಅದು ಎಷ್ಟು ಬೇಕು ಅಷ್ಟನ್ನ ಅವರು ಗೈಡ್ ಮಾಡಿರ್ತಾರೆ ಆ ಗಿಡಕ್ಕೆ ಎಷ್ಟು ಬೇಕು ಈ ನೆಲಕ್ಕೆ ಎಷ್ಟು ಬೇಕು ಅಂತ ಮಣ್ಣಿನ ಮಣ್ಣಿನಾದಿರಾದ್ಮೇಲೆ ಮಾಡ್ಕೊ ಹೇಳ್ತಾರ ಅದನ್ನ ಗೊಬ್ಬರ ಹಾಕ್ತೀನಿ ಆರು ತಿಂಗಳಿಗೆ ಒಂದ್ಸಲ ಹೊಸದಾಗಿ ಎರಡ್ ಸಲ ಹದಿನೇಳು ಗೊಬ್ಬರ ಹಾಕ್ತೀನಿ ಒಂದು ಹಾಕ್ತೀನಿ ಅದ್ರ ಜೊತೆಗೆ ಅವ್ರದ್ದೇ ಗೈಡ್ ಮಾಡಿರೋದು ಮನೆಯಲ್ಲೇ ಮಾಡ್ತಕ್ಕಂಥ ವಸ್ತುಗಳಲ್ಲೇ ನಾವು ಪಂಚಗವ್ಯ ದಸಗವ್ಯ ಪೋಷಕಾಂಶ ದ್ರವ್ಯ ಆಮೇಲೆ ಪುಣಪಜಲ ಡಿ ಡಿಕಂಪೋಸರು ಜೀವಾಮೃತ ನೀವು ಪ್ರಾಡಕ್ಟ್ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತಿರ ಸಪ್ರೇಟ್ ಸಪ್ರೇಟ್ ಇಲ್ಲ ಸರ್ ಫಸ್ಟ್ ಪ್ರಾಡಕ್ಟ್ ಜೊತೆಗೇನೆ ಮಿಕ್ಸ್ ಮಾಡಿ ಹಾಕಿಬಿಡ್ತೀವಿ ಸರ್ ಇಂದ್ರೆ ಅವತ್ತೇನು ಪ್ರೊಡಕ್ಟ್ ಇಂದಿರ್ತಾರೆ ಟೈಮ್ ಅದಕ್ಕೆ ಜೊತೆಗೆ ಹಾಕ್ತಿವಿ ಮೂರ್ ತಿಂಗಳ ಸಲ ಅಪ್ಲೈ ಮಾಡ್ಬೇಕು ಅದ್ರ ಜೊತೆ ಮಿಕ್ಸ್ ಹಾಕಿಬಿಡ್ತೀವಿ ಪ್ರೊಡಕ್ಟ್ ಮತ್ತೆ ನಾವೇನ್ ಮನೆ ರೆಡಿ ಮಾಡ್ತಾವೆ ಈ ವರ್ಷ ಎಷ್ಟೋ ಮಾಡಿದ್ರಿ ಮೂರ್ ಡೋಸ್ ಏನ್ ಮಾಡಿ ಮೂರು ಡೋಸ್ ಈ ವರ್ಷ ಮಾಡಿ ಸರ್ ಒಂದು ಸ್ಪ್ರೇ ಆಗಿದೆ ನಮ್ದು ಒಂದ್ರ ಒಂದೇ ಸ್ಪ್ರೇ ಮಾಡಿ ಯಾಕಂದ್ರೆ ಮಾಡಿರೋದ್ರ ಮಾಡಕ್ ಆಗ್ಲಿಲ್ಲ ಅಲ್ಲಿ ನೀವು ಅದು ಪ್ರಾಡಕ್ಟ್ ಹಾಕ್ಬೇಕಾಗಿ ನಾಲ್ಕನೇದು ಮಳೆ ಹಿಡ್ಕೊಂಡ್ಬಿಡ್ತಾ ಹಾಕೋಕಾಯಿಲ್ಲ ನನಗೆ ಅದೊಂದು ಬಸ್ಸಿಗೆ ಒಂದು ಅವ್ರದೇ ಹೇಳಿದಾರ ಬಸ್ಗಾಲೆ ಕೊಡ್ಬೇಕು ಅಂತೇಳಿ ಬಸ್ಗಾಲು ಹಾಕಿನ್ ಸರ್ ಇದ್ರಲ್ಲಿ ಅದು ಎರಡು ಬಸ್ಸಿಗಾಲ್ವೇ ಇನ್ನೂ ತಗ್ತು ಅನ್ನಿಸ್ಲಿಲ್ಲ ಆಯ್ತು ಬೇಕು ಸರ್ ಇನ್ನು ಮಳೆ ಬರೋದನ್ನ ಹಾಕಕ್ಕಾಗಿಲ್ಲ ಸರ್ ಆದ್ರೂ ನಿರೀಕ್ಷೆ ನಮ್ ಇತ್ತು ತೆಗಿಬೇಕು ಅಂತ ಇನ್ನು ವರ್ಷ ಅದು ಕ್ಲೀನ್ ಮಾಡ್ಬೇಕು ಸರ್ ಅದು ಮಾಡಕ್ ಆಗ್ಲಿಲ್ಲ ಇನ್ನು ಇನ್ನು ನಿಮಗೆ ಒಂದು ಅರ್ಧ ಮುಕ್ಕಾಲ್ ಅಡಿ ಬಸಿಗಾಲ್ವಿ ಇದು ಜಾಸ್ತಿ ಆಗ್ಬೇಕು ಬಸಿಗಾಲೆ ಜಾಸ್ತಿ ಆಯ್ತು ಅಂದ್ರೆ ಮತ್ತೆ ಇದ್ರಾಗ ನಮ್ಗೆ ಇನ್ನೂ ಅಡಿಕೆ ಮತ್ತೆ ಹತ್ತು ಹದಿನೈದು ಕ್ವಿಂಟಲ್ ಅಡಿಕೆ ರೈಸ್ ಆಗೈತಿ ಹೌದು ಬಸಿಗಾಲೆ ಬಹಳ ಇಂಪಾರ್ಟೆಂಟ್ ಅಡಿಕೆ ತೋಟಕ್ಕೆ ಇನ್ನು ಉಳ್ದಂಗೆ ಈಗ ನೀವು ಈ ಬಾರಿ ಮೂರಡು ರೇಂಜ್ ಮಾಡಿದ್ವಿ ಸ್ಪ್ರೇ ಇನ್ನೂ ಎರಡು ಸ್ಪ್ರೇ ತಪ್ಪಿಸಿದ್ರಿ ನೀವು ಸರ್ ಮಳೆ ನಮ್ಮಲ್ಲಿ ಜಾಸ್ತಿ ಸರ್ ಮಳೆ ಹ್ಮ್ ಹ್ಮ್ ಸುಮಾರು ಮಳೆ ಆಗತ್ತೆ ಹೊರಗೆ ಒಂದು ಇಪ್ಪತ್ತು ಕಿಲೋಮೀಟರ್ ಮುಂದಕ್ಕೆ ಒಂದೇ ಒಂದು ಮಳೆ ಬಂದ ಎರಡು ಮಳೆ ಎರಡು ಮೂರು ಮಳೆ ಈಗ ಚಾರ್ಟ್ ವೈಸ್ ಕೆಲಸ ಹೇಳಿರ್ತೀವಿ ನಾವು ಸರ್ ಚಾರ್ಟ್ ವೈಸ್ನೊಳಗೆ ನೀವು ಮೂರು ಸ್ಪ್ರೇನು ಅಕ್ಟೋಬರು ಜನವರಿ ನಂತರ ಇದರಲ್ಲೇನ ಮುಗಿಸಿಬಿಡ್ಬೋದಲ್ಲ ಮೇದಲ್ಲೇನ ಮಳೆಗಾಲಕ್ಕ ಇಟ್ಕೋಬಾಡ್ರಿ ಮಳೆಗಾಲದಲ್ಲಿ ಬೇಕಂದ್ರೆ ಒಂದು ಬೋರ್ಡೋ ಸಿಂಪಡಣೆ ಮಾಡೋಕೆ ಬರುತ್ತೆ ಬೋರ್ಡೋ ಸಿಂಪರಣೆ ಮಾಡೋಕೆ ಬರುತ್ತೆ ಇನ್ನು ಉಳ್ದಂಗೆ ಎಲ್ಲಾ ಸ್ಪ್ರೇಗಳನ್ನು ನೀವು ಬೇಸಿಗೆ ಒಳಗ ಮುಗಿಸ್ಬಿಡ್ರಿ ಈ ವರ್ಷ ಯಾಕಂದ್ರೆ ಈ ವರ್ಷ ಎಷ್ಟು ಚೆನ್ನಾಗಿ ಅಡಿಕೆ ಐತಿ ಅಂದ್ರೆ ಮುಂದಿನ ವರ್ಷಕ್ಕೆ ಇನ್ನೂ ಹೆಚ್ಚು ಇಳುವರಿ ಬಂದ್ರೆ ರೈತರಿಗೆ ಏನಾಗುತ್ತೆ ಒಂದು ಮಾಡೆಲ್ ಪ್ಲಾಟ್ ಆಗುತ್ತೆ ನೋಡಕ್ಕೆ ನಿಮಗೊಂದು ಒಳ್ಳೆ ಇಳುವರಿ ಇನ್ನು ಉಳಿದಂಥ ರೈತರಿಗೆ ಒಂದು ನಿಮ್ಮಿಂದ ಒಂದು ಏನು ಒಂದು ಮಾಹಿತಿ ಆಗುತ್ತೆ ಅವ್ರಿಗೆ ಈ ಟೈಪ್ ಒಂದು ಏಳು ವರ್ಷದ ಪ್ಲಾಟ್ನೊಳಗೆ ಈ ಮಟ್ಟದ ಅಡಿಕೆ ಬರುತ್ತೆ ಅಂತ ಈಗ ನೀವು ಯಾವ್ದಾದ್ರು ಗೊನೆ ಇಳಿವಿ ತೂಕ ಇಷ್ಟ ಸಣ್ಣ ಗಿಡದಲ್ಲಿ ಈಗ ತೂಕದ ಇಷ್ಟು ಗೊನೆ ಬರ್ತೈತಿ ಅಂದ್ರೆ ಜನರಿಗೆ ಅದೊಂದು ಆಶ್ಚರ್ಯ ಇರುತ್ತಲ್ಲ ಈ ನೆಕ್ಸ್ಟ್ ನೀವು ಏನು ಯಾವಾಗ ಹಾರ್ವೆಸ್ಟ್ ಮಾಡ್ತೀರಿ ಆ ಟೈಮ್ನಲ್ಲ ಒಂದು ಗೊನೆ ತೆಗೆದು ನೀವು ಆ ಒಂದು ತೂಕ ಫೋಟೋ ಹೊಡೆದ ಒಂದು ವ್ಯವಸ್ಥೆನು ನಮಗೆ ಮಾಡಬೇಕು ಓಕೆ ನಮಸ್ಕಾರ ನನ್ನ ಹೆಸರು ಪ್ರಕಾಶ್ ಅಂತೇಳಿ ನಾಮತಿ ತಾಲೂಕು ಬಿದರಳ್ಳಿ ಗ್ರಾಮ ಇವತ್ತು ನಾವು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಇವತ್ತು ಅಡಿಕೆ ತೋಟವನ್ನು ಬೆಳೀತಾರೆ ಒಂದು ವಿಸಿಟಿಗೆ ಬಂದಾರೆ ಇವತ್ತು ಅವಾಗ ಅವರು ನಮಗೆ ವಿಸಿಟ್ ಮಾಡ್ತಾ ಇರ್ತಾ ತೋಟದ ಹೇಗಿದೆ ಏನಂತ ಮಾಹಿತಿ ಕೊಡ್ತಾರೆ ಬಂದು ಬಂದು ಅವರಿಗೆ ನಾವು ರೈತರಿಗಾಗಿ ರೈತರಿಗೋಸ್ಕರ ರೈತ ರೈತರಿಂದ ರೈತರಿಗೆಗೋಸ್ಕರನೇ ಅವರು ಹಗಲು ರಾತ್ರಿ ಒಂದು ಯಾವ ಇದರಲ್ಲಿ ಅಂತ ಎಷ್ಟೊತ್ತ ರೈತರು ಫೋನ್ ಮಾಡಿದ್ರು ಅದನ್ನು ಫೋನ್ ಪಿಕ್ ಮಾಡಿ ಅವ್ರ ಹತ್ರ ಮಾತಾಡೋದು ಆ ಥರ ಒಂದು ಮಾಹಿತಿ ಕೊಡ್ತಾರೆ ರೈತರಿಗೆ ಒಂದು ವರದಾನ ಅಂತ ಹೇಳ್ಬೋದು ಇವತ್ತು ಅವರ ತುಂಬ ಹೃದಯ ಧನ್ಯವಾದಗಳು ಸರ್ ಆದರೆ ನನ್ನ ಸ್ನೇಹಿತರು ಬಂದಾರೆ ರಮೇಶ್ ಅಣ್ಣ ಅಂತೇಳಿ ಕೊಡ್ತಾಳರು ಮತ್ತು ಚೇತನ್ ಅಂತೇಳಿ ಚೇತು ಅಂತೇಳಿ ಅವರು ಚಂದ್ರು ಅಂತೇಳಿ ನಮ್ಮ ತಂದೆಯವರು ಇಲ್ಲಿ ವೀಕ್ಷಣೆ ಬಂದಾಗ ಅಷ್ಟು ಜನ ಸೇರಿದ್ರು ವೀಕ್ಷಣೆ ಮಾಡಿದ್ದೀವಿ ಅವರು ಸರ್ರೆಲ್ಲ ಬಂದು ನಿಮ್ಗೆ ಮಾರ್ಗದರ್ಶನ ಕೊಡ್ತಾ ಇದಾರೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್ ಈಗ ನಿಮ್ಮ ತೋಟಕ್ಕೂ ಬೇರೆ ತೋಟಕ್ಕೂ ಏನು ಡಿಫ್ರೆನ್ಸ್ ಇದೆ ಬೇರೆ ತೋಟ ಅಂತ ನಮ್ಮ ತೋಟ ನೋಡಿದ್ರೂ ಬಹಳ ಡಿಫರೆನ್ಸ್ ಐತ್ರಿ ಅಂದ್ರೆ ಇದು ನಮ್ಮ ಕೆರವ್ ಮಾರ್ಗದರ್ಶನ ಮಾಡ್ತಾರೆ ಎಷ್ಟು ವರ್ಷ ಆತು ಇಲ್ಲಿ ಈಗ ಆರು ವರ್ಷ ಆಯ್ತು ರೀ ಆರು ವರ್ಷದಿಂದ ಮಾಡ್ತಾಯಿದ್ದೆ ಆರು ವರ್ಷದಿಂದ ಮಾಡ್ತಾರೆ ಎಷ್ಟು ವರ್ಷದ ತೋಟ ಇದು ಇದು ಏಳು ವರ್ಷ ಇದ್ರ ಏಳು ವರ್ಷದ ತೋಟ ಅಂದ್ರೆ ಈ ವರ್ಷ ಏನು ನಿರೀಕ್ಷೆ ಇದೆ ಎಷ್ಟು ಗಿಡ ಇದೆ ಇದು ನಾನೂರ ಅರವತ್ತು ಗಿಡ ಐತ್ರಿ ನಾನೂರ ಅರವತ್ತಕ್ಕೆ ಈ ವರ್ಷ ಏನು ನಿರೀಕ್ಷೆ ಇದೆ ಪ್ರಕಾಶ್ ಅವರೇ ನೂರು ಕ್ವಿಂಟಲ್ ನೂರು ಕ್ವಿಂಟಲ್ ಇದ್ರೆ ನೂರು ಕ್ವಿಂಟಲ್ ಕಳದ ಭಾರ ಏನಾಗಿದೆ ಇದು ಹೋದ ವರ್ಷ ಅರವತ್ತೈದು ಕ್ವಿಂಟಲ್ ಬಂದರೆ ಐದನೇ ವರ್ಷದಲ್ಲಿ ಸರ್ ಅಂದರೆ ನಿಮಗೆ ಪ್ರತಿ ಓಕೆ ಅಂದ್ರೆ ಈಗ ಈ ಪಕ್ಕದಲ್ಲೇ ಒಂದು ತೋಟ ಇದೆ ಆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನು ಡಿಫರೆನ್ಸ್ ನೋಡಿರಿ ಡಿಫ್ರೆನ್ಸ್ ನಮ್ದು ಇಂಗಾರ ಒಣಗದಲ್ಲ ಅಂದ್ರೆ ನಾವು ಇದರಲ್ಲಿ ನಾವು ರಾಸಾಯನಿಕ ಬಳಸ ಕಡಿಮೆ ಬಳಸ್ತಾ ಇದೀವಿ ಹಂಗಾಗಿ ನಮಗೆ ಉರ್ಲಿಕ್ಕು ನಮ್ಮ ಕಿರಣ್ ಪ್ರಾಡಕ್ಟು ಮತ್ತು ಮನೆಯಲ್ಲೇ ಮಾಡ್ತಕ್ಕಂಥ ಮೆಟಿರಿಯಲ್ ಇಂದ ಮಾಡ್ತಾ ಇದ್ರಲ್ಲ ವಸ್ತುಗಳಿಂದ ಅವು ಅಷ್ಟೊಂದು ಇದು ಒಣಗಲ್ಲ ಸರ್ ಹಿಂಗಾರ್ಗಳು ಚೆನ್ನಾಗಿದೆ ಒಟ್ಟು ಗಿಡ ಚೆನ್ನಾಗಿ ಬರುತ್ತೆ ಒಟ್ಟು ನಿಮ್ಮಲ್ಲಿ ನಾವೇನು ಅವ್ರ ಮಾರ್ಗದರ್ಶನ ಹೇಳಿರ್ತಾರೋ ಅದನ್ನ ಫಾಲೋಅಪ್ ಮಾಡಿದ್ದೀವಿ ನಮಗೆ ಚೆನ್ನಾಗಿ ತೃಪ್ತಿ ಆಗಿದೆ ಸರ್ ಇದು ಡೆಲಿವರಿ ಆಗ್ತತ್ತಲ್ಲ ಕ ಹಾಕ್ಳು ಅಂದರೆ ಕರ ಹಾಕಿದ ನಂತರ ಕಸ ಬರುತ್ತೆ ನೋಟ್ರೆ ಮಾಸ ಅಂತೀವಿ ಆ ಮಾಸನ ಇದ್ರೆ ತಂದು ಹಾಕ್ತೀವಿ ಅದಕ್ಕೆ ಇದಕ್ಕೆ ಹಾಕಿ ನೀರನ್ನು ತುಂಬಿಸಿರ್ತೀವಿ ಮತ್ತೇನು ಹಾಕಲ್ಲ ನಾವು ಇದು ಕರಗಿದ ನಂತರ ಗಿಡಕ್ಕೆ ಅಪ್ಲೈ ಮಾಡ್ತೀವಿ ಸರ್ ಅದು ಒಂದು ಡ್ರಮ್ಮನ್ನು ಇನ್ನೂರು ಲೀಟರ್ ಒಂದು ಎಕರೆ ಕೊಡ್ತೀವಿ ನಾವು ಇದು ಅಲ್ಲ ನಮ್ಗೆ ಇದೆಲ್ಲ ಚಿಕೆಮ್ಮೆ ಹದಿನೈದು ಹದಿನೈದು ತಿಂಗಳು ಹಾಕಬೇಕು ಸರ್ ಅದು ಕರಗಿದೆ ಇದು ಗಿಡಕ್ಕೆ ಒಂದೊಂದು ಇನ್ನೂರು ಎಮ್ ಇನ್ನೂರೈವತ್ತು ಎಮಲ್ ಇನ್ನೂರು ಎಮ್ ಎಲ್ ಹಾಕಂತ ಹೋಗ್ತೀವಿ ಒಂದು ಗಿಡಕ್ಕೆ ಇದನ್ನು ಡೈವರ್ಟ್ ಮಾಡಿ ಹಾಕ್ತೀವಿ ನೀರಿಗೆ ಮತ್ತು ಸರ್ ಇದರಲ್ಲಿ ಅಲ್ಲೇ ಫಸ್ಟಿಂಗ್ ಕೊಯ್ಲಿ ಆಗಿದೆ ಇದನ್ನು ಹತ್ತು ಕುಂಟಲ್ ಬಂದಿದೆ ಸರ್ ಅಲ್ಲಿ ಆಲ್ರೆಡಿ ಇದರಾಗ ನಾನೂರ ಅರವತ್ತು ಕಡಕ್ಕೆ ಫಸ್ಟಿಂಗ್ ಕೂಡ ಅರ್ವತ್ತು ಕುಂಟಲ್ಲಿ ಕೊಯ್ದೀವಿ ಇದನ್ನು